ಬ್ರೇಕ್ ನ ನಂತರ ಕಾರ್ಪೊರೇಟರ್ ಕಮಿಟ್ಮೆಂಟ್ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಎಸ್, ಈಗ ನೆಕ್ಸ್ಟ್ ಎನ್ ಭವ್ಯ, ಅಗರಂ ವಾರ್ಡ್. ಹೇಳಿ ಮೇಡಮ್, ನಿಮ್ ಜನ ಮಾತಾಡೋದಕ್ಕೆ ರೆಡಿ ಇದ್ದಾರೆ, ಬಹುಶಃ ನೀವು ರೆಡಿ ಇರ್ತೀರಿ ಅಂತ.
ಈಗ ಅಗ್ರಂ ವಾರ್ಡಲ್ಲಿ ಆದಷ್ಟು ಒಂದು ಸ್ಲಮ್ ಏರಿಯಾಗಳಿರೋದೆಲ್ಲ ಅಂಡರ್ ಡಿಫೆನ್ಸ್ ಕಂಟ್ರೋಲಲ್ಲಿ ಇದೆ. ಸೊ ಅಲ್ಲಿನ ಸಮಸ್ಯೆಗಳು ಎಷ್ಟಿದಾವೆ ಅಂತ ಹೇಳಿದ್ರೆ, ಮಾಯಾಬಜಾರ್ ಎಕ್ಸಾಂಪಲ್ ತಗೊಂಡ್ರೆ ಇತ್ತೀಚಿನ ಕಾಲದಲ್ಲಿ ಜೈಕಾ ಪ್ರಾಜೆಕ್ಟ್ ಅಂತೇಳಿ ಒಂದು ವಾಟರ್ ಲೈನ್ಗಳು ಹಾಕಿದ್ದಾರೆ. ಬಟ್ ಕಲ್ಲುಗಳೆಲ್ಲ ಲೆವೆಲ್ ಹಾ ಕಲ್ಲುಗಳೆಲ್ಲ ಲೆವೆಲ್ ಆಗಿ ಹಾಕಿಲ್ಲ.
ಕೇಳಿ ಸರ್, ಬೇಗ ಕೇಳಿ ಕ್ವಶನ್.
ಇವಾಗ ಜನಗಳು ಬಿದ್ದು ದಿನ ಗಾಯ.
ಎಲ್ಲಿ ಅಲ್ಲಿ ಸ್ಲಮ್ ಸಮಸ್ಯೆ ಆ ಬಗ್ಗೆ ಮಾತಾಡ್ತಾ ಇದ್ದಾರೆ ಜನ, ರಸ್ತೆ ಸರಿಯಾಗಿಲ್ಲ, ಬಿದ್ದು ಗಾಯಗಳಾಗ್ತಾ ಇದೆ, ಡಿಫೆನ್ಸ್ ಕಂಟ್ರೋಲ್ ಅಲ್ಲಿ ಇದೆ ಅಂತ, ಅದ್ರ ಬಗ್ಗೆ ಏನಾದ್ರು
ಹೌದು ಸರ್, ಇದ್ರ ಬಗ್ಗೆ ನಾವು ಮಾತಾಡಿದ್ದೀವಿ ಎಂ ಪಿ ಅವ್ರ ಹತ್ರ. ಡಿಫೆನ್ಸ್ ಅವ್ರು ನಮ್ಗೆ ಏನು ಕೆಲಸ ಮಾಡೋದಕ್ಕೆ ಅವಕಾಶನೇ ಮಾಡಿಕೊಡ್ತಾ ಇಲ್ಲ.
ಹ್ಮ್
ಸೊ ಆದಷ್ಟು ಬೇಗ ಮಾತಾಡಿ ಅದ್ರ ಬಗ್ಗೆ ಸಮಸ್ಯೆ ಕ್ಲಿಯರ್ ಮಾಡ್ತೀವಿ.
ಗೊತ್ತಿದೆಯಾ?
ಮತ್ತು ಹಾಂ, ಗೊತ್ತಿದೆ.
ಸಮಸ್ಯೆ ಗೊತ್ತಿದೆಯಾ ನಿಮ್ಗೆ?
ಮತ್ತು ಇನ್ನೊಂದು ಸಮಸ್ಯೆ ಏನಂದರೆ, ಅಲ್ಲಿ ಒಂದು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಬ್ರಿಟಿಷ್ ಕಾಲದಲ್ಲಿ ಕಟ್ಟಿಸುವಂಥ ಕಾರ್ಪೊರೇಷನ್ ಸ್ಕೂಲ್ ಒಂದಿದೆ. ಸೊ ಅದಕ್ಕೂ ನಮ್ಗೆ ಅದು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಅಲ್ಲಿರೋರು ಕೇಳ್ಕೊಂಡಿದ್ದಾರೆ. ಸೊ ಅದ್ರ ಬಗ್ಗೆ ನಾವು ಎಂ ಪಿ ಅವ್ರ ಹತ್ರ ಮಾತಾಡಿದ್ದೀವಿ. ಆದಷ್ಟು ಬೇಗ ಮಾಯ ಬಜಾರಿನ ಜನರಿಗೆ ನಮ್ಮ ಕೈಲಿ ಆದಷ್ಟು ಸಹಾಯ ಮಾಡ್ತೀವಿ ಇಷ್ಟರಲ್ಲೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಭವ್ಯ ಮೇಡಮು ನಾವು ಇಬ್ಬರು ಒಂದು ಚಾರ್ಟ್ ಮಾಡಿದ್ವಿ. ನಮ್ಮದು ಅವ್ರದ್ದು ಪಕ್ಕ ಪಕ್ಕ ಬಾರ್ಡರ್ ಬರೋದ್ರಿಂದ ನೀರಿನ ಶುದ್ಧ ಘಟಕ ಆಲ್ರೆಡಿ ನಾನು ಶಾಂತಲಾನ ವಾರ್ಡ್ ಕೌನ್ಸಿಲರ್ ಆದಾಗ ಎರಡು ಶುದ್ಧ ನೀರಿನ ಘಟಕ ಹಾಕಿದ್ದೀನಿ. ಒಂದು ಅಶೋಕ್ ನಗರದಲ್ಲಿ, ಇನ್ನೊಂದು ಹಾಸನ್ ಟೌನಲ್ಲಿ. ಆಲ್ಮೋಸ್ಟ್ vannarpet ವಾರ್ಡು ಮತ್ತು ಅಗ್ರಮ ವಾರ್ಡು ಎಲ್ಲರೂ ತುಂಬ ಜನ ಅಲ್ಲೇ ಬಂದು ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದೇ ರೀತಿ ನಾಲ್ಕು ನೀರಿನ ಘಟಕದ ನಾವು ಅವ್ರು ಮಾತಾಡಿಕೊಂಡು ನಾಲ್ಕು vannarpet ವಾರ್ಡು ಮತ್ತು ಅಗ್ರಮ ವಾರ್ಡಲ್ಲಿ ಸೇರಿ ಮತ್ತು ಗೌತಮ್ಪುರ ಈ ಅಲ್ಲೊಂದೆರಡು ಟೋಟಲ್ ಆರು ವಾರ್ಡ್ ಆರು ಘಟಕ ಮಾಡ್ಬೇಕಂತ ಪ್ಲಾನ್ ಮಾಡ್ತಾ ಇದ್ದೀವಿ. ವಿತಿನ್ ಟೂ ತ್ರೀ ಮಂತ್ಸಲ್ಲಿ ಅದನ್ನು ಕಂಪ್ಲೀಟ್ ಮಾಡ್ತೀವಿ ಅಂತ ನಾನು ಭರವಸೆ ಕೊಡ್ತೀನಿ.
ಎಸ್, ಖಂಡಿತವಾಗಿಯೂ. ಶಿವಕುಮಾರ್ ಕೆ ಅವರೇ, ನಿಮ್ಮ ಒಂದು ವಾರ್ಡ್ನ ಬಗ್ಗೆ, vannarpet ವಾರ್ಡ್ ನಂಬರ್ ವಾರ್ಡ್ ಸಂಖ್ಯೆ ನೂರ ಹದಿನೈದರ ಬಗ್ಗೆ ಕೂಡ ಜನ ಮಾತಾಡೋರಿದ್ದಾರೆ. Vannarpet ವಾರ್ಡ್ ವಾರ್ಡ್ ನಂಬರ್ ನೂರ ಹದಿನೈದು
ನಾನು ನಿಮ್ಮನ್ನೇ ನೇರವಾಗಿ ಒಂದು ಪ್ರಶ್ನೆ ಕೇಳಬೇಕು ಅಂತಿದ್ದೀನಿ.
ಕೇಳಿ.
ಬಿಜೆಪಿ ಕೌನ್ಸಿಲರ್ಸ್ ಮಾತ್ರ ಕರೆದಿದ್ದೀರಿ.
ಹ
ಶಾಂತಿನಗರ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಏಳು ಕೌನ್ಸಿಲರ್ ಬರ್ತಾರೆ.
ಹ
ಮತ್ತೆ Neelasandra ward one one six Balakrishna ಅಂತೇಳಿ one one five ಇದರಲ್ಲಿ
hmm hmm okay one one six Balakrishna G Neelasandra ward, P Soumya Shantinagar ward.
ಇಲ್ಲ, ಯಾಕಿಲ್ಲ? ಅಲ್ಲ, ಇವ್ರನ್ನೇ ಇಂಟರ್ವ್ಯೂ ಮಾಡ್ತಾ ಇದ್ರೆ
ಇವರಿಬ್ಬರನ್ನು ಕರ್ ಕಳೆದ ನಾಲ್ಕು ದಿನದಿಂದ ಕಂಟಿನ್ಯೂಸ್ ಆಗಿ ಕರೆದಿದ್ದೀವಿ. ಇವತ್ತು ಕೂಡ ನಿಮ್ಮ ಹತ್ರ ಅವ್ರ ಫೋನ್ ನಂಬರ್ ಇದ್ರೆ ಫೋನ್ ಮಾಡಿ ಕೇಳಿ.
ನಾವು ಮಾಡಿದ್ರೆ ಅಲ್ಲ, ಇವಾಗ ನಾನು ನೇರವಾಗಿ ನಿಮ್ಮನ್ನು ಕೇಳ್ತಾ ಇದ್ದೀನಿ.
ನಾವು ಕಾಂಗ್ರೆಸ್ ವಾರ್ಡ್ ನ ನಾವು ಇರೆಸ್ಪೆಕ್ಟ್ ಇರೆಸ್ಪೆಕ್ಟ್ ಎಸ್, ಒಳ್ಳೆ ಪ್ರಶ್ನೆ, ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಇಲ್ಲಿ ನಾಲ್ಕು ಜನ ಬಿಜೆಪಿ ಅವರು ಇದ್ದಾರೆ, ಒಬ್ಬರು ಶಾಸಕರ ಪರವಾಗಿ ಏನಾದ್ರೂ ಬಿಜೆಪಿ ಅವ್ರನ್ನ ನೀವು ಇಂಟರ್ವ್ಯೂ ಮಾಡ್ತಾ ಇದ್ದೀರಾ?
Yes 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 ವೆರಿ ಗುಡ್.
ಇಲ್ಲ ಇದರಿಂದ ನಿಮ್ಗೇನಾದ್ರೂ ಉಪಯೋಗ ಇದೆಯಾ?
ಬಹುಶಃ ವೀಕ್ಷಕರೇ, ಇಲ್ಲಿನ ಜನ ಕೇಳಿದ್ದ ಪ್ರಶ್ನೆ, ಇಬ್ರು ಕಾಂಗ್ರೆಸ್ ವಾರ್ಡ್ ಕಾರ್ಪೊರೇಟರ್ಗಳನ್ನ ಯಾಕೆ ಕರೆದಿಲ್ಲ ಅಂತ. ನಾನು ನನ್ನ ಕೊಲೀಗ್ ಅಶ್ವಥ್ ಅವರು ಕಳೆದ ಐದು ದಿನಗಳಿಂದ ಫಾಲೋ ಅಪ್ ಮಾಡ್ತಾ ಇದ್ದೀವಿ.
ಈ ಚಾನೆಲ್ ನೋಡ್ತಾ ಇರುವಂತ Balakrishna G Neelasandra ward, ward number ನೂರ ಹದಿನಾರು, ಹಾಗೇನೆ ಪಿ ಸೌಮ್ಯ ಶಾಂತಿನಗರ ವಾರ್ಡ್ ನೂರ ಹದಿನೇಳು. ಇವರಿಗೆ ಕಳೆದ ಒಂದು ವಾರದಿಂದ ಕರೆ ಮಾಡಿದೀವಿ, ನೀವು ಪಕ್ಷಾತೀತವಾಗಿ ನಿಮ್ಮನ್ನ ಆಯ್ಕೆ ಮಾಡಿದಂತ ಜನರ ಪರವಾಗಿ ಮಾತಾಡೋದಕ್ಕೆ ಬನ್ನಿ ಅಂತ. ಇದುವರೆಗೂ ಕೂಡ ಈ ಇಬ್ಬರು ಕಾರ್ಪೊರೇಟರ್ಗಳು ಬರ್ತೀನಿ ಅಂತ ಹೇಳಿದ್ರೆ ಹೊರತು ಬೆಳಗ್ಗಿನಿಂದ ಅವರು ಫೋನ್ ಅನ್ನ not reachable ಆಗಿ ಮಾಡ್ಕೊಂಡಿದ್ದಾರೆ. ಈ ಎರಡು ವಾರ್ಡ್ನ ಜನತೆ ನೀವು ಆಯ್ಕೆ ಮಾಡಿರುವಂತ ಕಾರ್ಪೊರೇಟರ್ಗಳು. ನಾನು ಇನ್ನೊಂದು ಬಾರಿ ಹೇಳ್ತಾ ಇದ್ದೀನಿ, Balakrishna G Neelasandra ward, ward number ನೂರ ಹದಿನಾರು ಕಾಂಗ್ರೆಸ್ನಿಂದ ಆಯ್ಕೆ ಆದಂತವರು, ಪಿ ಸೌಮ್ಯ ಶಾಂತಿನಗರ ವಾರ್ಡ್ ನೂರ ಹದಿನೇಳು. ಇವರಿಬ್ಬರಿಗೂ ಕಳೆದ ಒಂದು ವಾರದಿಂದ ನಾವು ಇನ್ವಿಟೇಷನ್ ಅನ್ನು ಕೊಟ್ಟಿದ್ವಿ. ಜನರ ಬಗ್ಗೆ ಮಾತಾಡಿ, ಪಕ್ಷ ಬಿಟ್ಬಿಡಿ. ಈ ಬಾರಿ ಯಾರು ಗೆದ್ದಿದ್ದೀರೋ ಯಾರು ಸೋತಿದ್ದೀರೋ ಗೊತ್ತಿಲ್ಲ, ನಿಮ್ಮ ವಾರ್ಡ್ನ ಜನತೆ ನಿಮ್ಮನ್ನು ಗೆಲ್ಸಿದ್ದಾರೆ, ಅವ್ರ ಸಮಸ್ಯೆ ಬಗ್ಗೆ ಮಾತಾಡ್ಬೇಕು ಅಂತ. ಬಹುಶಃ ಆ ಜನರ ಒಂದು ಹಣೆ ಬರಹನೇ ಹೀಗೆ ಇದೆ ನೋಡಿ. ಈ ಇಬ್ಬರು ಕಾರ್ಪೊರೇಟರ್ಗಳು ಕೂಡ ಜನರ ಪರವಾಗಿ ಮಾತಾಡೋದಕ್ಕೆ ಬರೋದಕ್ಕೆ ಇಲ್ಲಿ ಸಿದ್ಧರಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಖಂಡಿತವಾಗಿಯೂ ಸಾರ್ವಜನಿಕರು ಈ ಪ್ರಶ್ನೆ ಕೇಳಿದ್ದು ನಾನು welcome ಮಾಡ್ತೀನಿ ಸರ್. ಕಳೆದ ಒಂದು ವಾರದಿಂದ ನಾವು ಅವ್ರನ್ನ ಫಾಲೋ ಅಪ್ ಮಾಡ್ತಾ ಇದೀವಿ. ನೀವು ಡಿಸೈಡ್ ಮಾಡಿ, ನೀವು ಡಿಸೈಡ್ ಮಾಡಿ. ನಾವು ಶಾಸಕರನ್ನ ಕೂಡ ಕಾಂಟ್ಯಾಕ್ಟ್ ಮಾಡಿದ್ವಿ, ನಿಮ್ಮ ಕಾರ್ಪೊರೇಟರ್ನ ಕಳ್ಸಿಕೊಡಿ ಅಂತ. ಇವರಿಬ್ಬರು ಬರೋದಕ್ಕೆ ರೆಡಿ ಇಲ್ಲ. ಜನ ಡಿಸೈಡ್ ಮಾಡ್ಬೇಕು ಅದ್ರ ಬಗ್ಗೆ.
ನಾನು ನಿಮಗೆ ನನ್ನ ನಂಬರ್ ಕೊಡ್ತೀನಿ, ಮತ್ತೆ ಏರಿಯಾ ರೌಂಡ್ಸ್ ಬನ್ನಿ, ಅವ್ರನ್ನೂ ಕರೀರಿ, ಏರಿಯಾನಲ್ಲಿ ಸರ್ವೆ ಮಾಡೋಣ.
ಹೇಳಿ ಸರ್, ಈಗ ನೋಡ್ತಾ ಇರೋಂಥ ಕಾರ್ಪೊರೇಟರ್ ಕರೀರಿ ಸರ್ ನೀವು ಹೇಳಿ
ಪಬ್ಲಿಕ್ ಪಬ್ಲಿಕ್ ಜಿ ಬಾಲಕೃಷ್ಣ ಅವರು ನೀಲಸಂದ್ರ ವಾರ್ಡಿಂದ, ಎನ್ ಲಕ್ಷ್ಮಣರಾವ್ ನಗರದಿಂದ ಪುಟ್ಟಣ್ಣ, ನಾನು ಜನಶ್ರೀ ವಾಹಿನಿ ಮುಖಾಂತರ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ, ನಿಮ್ಮ ಕಷ್ಟ ಏನಿದೆ, ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಲ್ಲ ಅಂದ್ರೆ ನೀವು ಜನರಿಗೆ ಏನ್ ಮಾಡಕ್ಕ ನೀವು ಆಯ್ಕೆ ಆಗಿದ್ದೀರಿ ಅನ್ನೋದನ್ನ ನೀವು ತೀರ್ಮಾನ ತಗೊಳ್ಳಿ.
ಹೇಳಿ. Yes sir, very good, thank you. Yes yes sir, Vannarpet ward Shivakumar ಅವರೇ, ನಿಮ್ಮ ಹತ್ರ ಸಾಕಷ್ಟು ಜನ ಮಾತಾಡೋಕ್ ರೆಡಿ ಇದ್ದಾರೆ. I think you ready. Yes, ಕೇಳಿ, ಬೇಗ ಕೇಳಿ.
ಸರ್, ಹಕ್ಕುಪತ್ರ vannarpet ವಾರ್ಡಲ್ಲಿ ಕೆಲವು ವರ್ಷಗಳಿಂದ ಆ ನಿರೀಕ್ಷೆಯನ್ನು ಜನಗೆ ಒಂದು ಇದುವಾಗಿ ಮುಕ್ತಾಯವಾಗಿ ಮಾಡಿಸಿಲ್ಲ ಇನ್ನು ಯಾರು.
ಓಕೆ, ಯಾಕೆ ಸರ್ ಇನ್ನು ಹಕ್ಕುಪತ್ರಗಳು ಸಿಗ್ತಾ ಇಲ್ಲ? ಶಿವಕುಮಾರ್, ನೀವ್ ಹೇಳಿದ್ರಿ ನಾ ಹಿಂದೆ ಇದ್ದಾಗ ಆ ಶಾಂತಲಾ ನಗರ ವಾರ್ಡ್ನಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಿದೆ ಅಂತ. ಅಭಿವೃದ್ಧಿ ಪಕ್ಕಕ್ಕಿಡಿ, ಜನಕ್ಕೆ ಬೇಕಾಗಿರುವಂತ ಹಕ್ಕುಪತ್ರನಾದ್ರೂ ಕೊಡಿಸ್ತೀರಾ ಈ ಸತಿ?
ಸರ್, ಇವಾಗ ಸೊನ್ನೆನಹಳ್ಳಿ ನಮ್ಮ ಸ್ನೇಹಿತರು ಕೇಳಿದ ಪ್ರಕಾರ ಸೊನ್ನೆನಹಳ್ಳಿ, ಸಂಜೀಪುರ, ಸಂಜೆ ಮತ್ತೆ ಈ ರುದ್ರಪ್ಪ, ಜಯರಾಜನಗರ, ಮಾಯಾಬಜಾರ್ ಇದ್ರ ಬಗ್ಗೆ ಇದ್ರ ಬಗ್ಗೆ ಕೇಳ್ತಾ ಇದಾರೆ ಅವರು. ನಾನು ಬರೀ ನನ್ನ ನನ್ನ ಪವರ್ಸ್ ತಗೊಂಡು ಬರೀ ನಾಲ್ಕೂವರೆ ತಿಂಗಳಾಗಿದೆ. ಆಲ್ರೆಡಿ ಒಂದು ಮೀಟಿಂಗ್ ಮಾಡಿದ್ದೀನಿ. ಯಾವ ಕ್ಷೇತ್ರ, ಯಾವ ಪ್ಲೇಸಸ್ ಇದು ಹಕ್ಕುಪತ್ರ ಬೇಕಾಗಿದೆ, ಯಾವ್ದು ಕೊಡಿಸ್ಬೇಕಾಗಿದೆ, ಯಾವುದು ಡಿಫೆನ್ಸ್ ಲ್ಯಾಂಡಲ್ಲಿದೆ, ಯಾವುದು ಪ್ರ ನಮ್ಮ ಗೌರ್ಮೆಂಟ್ ಲ್ಯಾಂಡ್ ಇದೆ, ಎಲ್ಲ ಒಂದು ಮೀಟಿಂಗ್ ಮಾಡಿದ್ದೀವಿ. ಮತ್ತು ನಮ್ಮ ವಾಲಂಟಿಯರ್ಸ್ ಎಲ್ಲ ಸೇರ್ಕೊಂಡು ಇದ್ರ ಬಗ್ಗೆ ಯಾವ ರೀತಿ ನಾವು ಇದ್ರ ಬಗ್ಗೆ ಕ್ರಮ ವಹಿಸ್ಬೇಕಂತೆಲ್ಲ ಮಾಡಿದ್ದೀವಿ. ಮತ್ತು ಸೇಮ್ ಟೈಮ್ ನಮ್ಮ M P P C Mohan ಅವ್ರ ಹತ್ರನೂ ನಾವು ಡಿಸ್ಕಸ್ ಮಾಡಿದ್ವಿ. ಅವರು ಒಳ್ಳೆ ಸ್ಪಂದನೆ ಕೊಡ್ತಾರೆ. ಮತ್ತು ಅವರು ಬಂದಿದ್ರು, ಇದ್ರ ಬಗ್ಗೆ ಮೀಟಿಂಗ್ ಕರೆದಾಗ ಅವರು ಬಂದಿದ್ರು. ಅವ್ರು ಬಂದಾಗ ಇದನ್ನ ಯಾವುದೇ ರೀತಿ ನಾವು ಆಲ್ರೆಡಿ ಡಿ ಸಿ ಹತ್ರ ಮಾತಾಡಿದ್ದೀನಿ. ಡಿ ಸಿ ಅವ್ರು ಏನೇನು ಮಾಡ್ತಾರೆ, ಆ ಡಿಫೆನ್ಸ್ ಲ್ಯಾಂಡ್ ಇರೋದ ನೀವು ಒಂದ್ಸಲ ಡಿಫೆನ್ಸ್ ಮಿನಿಸ್ಟರ್ ಮಾತಾಡಿ ಅಂತ ಹೇಳಿದ್ದಾರೆ. ಸೊ ನಾವು ಮತ್ತೆ ಇಲ್ಲಿ ಶಾಂತಿನಗರಿಂದ ನಮ್ಮ ನಾಯಕರಾದ ವಾಸುದೇವಮೂರ್ತಿಯವರು ಅವ್ರ ಮುಖಾಂತರ ನಾವು ಪಿ ಸಿ ಮೋಹನ್ ಹತ್ರ ಮಾತಾಡಿದ್ವಿ. ಪಿ ಸಿ ಮೋಹನ್ ಅವರು ನಾನು ಹೇಳ್ತೀನಿ, ಪಿ ಸಿ ಮೋಹನ್ ಅವರು ಅವ್ರು ಭರವಸೆ ಕೊಡೋದು ಡಿಫೆನ್ಸ್ ಡಿಫೆನ್ಸ್ ಲ್ಯಾಂಡ್ ಇರೋದ್ರಿಂದ ಡಿಫೆನ್ಸ್ ಮಿನಿಸ್ಟ್ರಿ ಕಡೆಯಿಂದನೇ ಆಗಬೇಕಾಗಿದೆ.
ಅಲ್ಲ ಸರ್, ಹಕ್ಕುಪತ್ರ ಯಾವಾಗ ಸಿಗುತ್ತೆ? ಹ
ಮತ್ತೆ ಗೌರ್ಮೆಂಟ್ ಲ್ಯಾಂಡ್ ಇರೋದು ಗೌರ್ಮೆಂಟ್ ಸಿ ಎಂ ಹತ್ರ ಮಾತಾಡ್ತೀನಿ ಅಂತ ಖಂಡಿತ ನನ್ನ ಟರ್ಮಲ್ಲಿ ನಾನು ಮುಗಿಸ್ಕೊಡ್ತೀನಿ ಅಂತ ಹೇಳ್ತೀನಿ
ಈ ಬಾರಿ ನಿರೀಕ್ಷೆ ಮಾಡ್ಬೋದಾ ನಿಮ್ಮಿಂದ? ಎಸ್, ನೆಕ್ಸ್ಟ್ ನೆಕ್ಸ್ಟ್ ಯಾರು? ನೀವು ಕೇಳಿದಿರಿ ಸರ್, ಬೇರೆ ಕೇಳಿ. ನಿಮ್ದು ಅದೇ vannarpetನ ಯಾವ್ದು ಮೇಡಮ್?
ಸರ್ ಹಲೋ, ನಾನು ಅಯ್ಯಪ್ಪ ಬ್ಲಾಕಿಂದ ಮಾತಾಡ್ತಾ ಇದ್ದೀನಿ.
ನಾನು ಬರ್ತೀನಿ.
ನನ್ನ ಹೆಸರು ಅಣ್ಣಾದುರೈ ಅಂತ.
ಹಾಂ,
ಲಾಸ್ಟ್ ಟೈಮ್ ಕಾರ್ಪೊರೇಟರ್ ಇದ್ರು, ಅವ್ರಿಗೆ ವಾರ್ಡ್ ಆಫೀಸ್ ಇತ್ತು. ತಮ್ಮ ಸಿಗ್ ತಾವು ಸಿಗ್ಬೇಕಾದ್ರೆ ತುಂಬ ಕಷ್ಟ. ಬಟ್ ನೀವು ಯಾವಾಗಲೂ ಬ್ಯುಸಿ ಇರ್ತೀರಾ ಕೆಲಸದಲ್ಲಿ. ಹನ್ನೆರಡು ಒಂದು ಗಂಟೆ ಆದ್ರೂ ಕೆಲಸ ಮಾಡ್ತಾ ಇರ್ತೀರಾ. ಫೋನ್ ಬಂದ್ರೆ ಅಟೆಂಡ್ ಮಾಡ್ತೀರಾ, ಬರ್ತೀರಾ, ಹೋಗ್ತೀರಾ. ಬಟ್ ವಾರ್ಡ್ ಆಫೀಸಲ್ಲಿ ಯಾವಾಗ ಸಿಗ್ತೀರಾ? ವಾರ್ಡ್ ಆಫೀಸ್ ಯಾವಾಗ ಬರುತ್ತೆ?
ಅಲ್ಲ ಸರ್, ನೀವು ಓಕೆ ಸಿಗ್ತೀರಿ, ಕೆಲಸ ಮಾಡ್ತೀರಿ, ನಿಮ್ಗೊಂದೊಂದು ಒಳ್ಳೆ ನೆಲೆನೇ ಇಲ್ವಲ್ಲ. ನೀವು ಕಾರ್ಪೊರೇಟರ್ ಆಗಿದ್ದೀರಿ, ಒಂದು ಆಫೀಸ್ ಇಲ್ಲ, ನಿಮ್ಗೆ ಎಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡೋದು ಜನ ಅಂತ ಇದ್ದಾರೆ.
ಸರ್. ನಾನು ಆಲ್ಮೋಸ್ಟ್ ಫೋನ್ ಮಾಡಿದಾಗ ಜನ ಎಲ್ಲಿ ಫೋನ್ ಮಾಡಿದ್ರೆ ಅವ್ರ ಮನೆ ಹತ್ರ ರೀಚ್ ಮಾಡೋ ಪದ್ಧತಿ ಮಾಡ್ಕೊಂಡಿದ್ದೀನಿ ನಾನು. ಬೇಕಾದ್ರೆ ನನ್ನ ವಾರ್ಡಲ್ಲಿ ಹೋಗಿ ನೀನು ನೀವು ಕೇಳಿ ಕೇಳಿದ್ರೆ ಗೊತ್ತಾಗುತ್ತೆ. ನನಗೇನಂದ್ರೆ ಈ ವಾರ್ಡ್ ಆಫೀಸ್ ನಾವು ರೆಡಿ ಮಾಡ್ಕೊಡಿ ಅಂತ ಹೇಳಿದ್ವಿ. vannarpet ಹಳೆ ಹಳೆ ಒಂದು ವಾರ್ಡ್ ಆಫೀಸ್ ಇದ್ದಿದ್ದನ್ನ ಅದು ಫುಲ್ ನೀರೆಲ್ಲ ಲೀಕ್ ಆಗ್ತದೆ, ಸೀಪೇಜ್ ಆಗೋದ್ರಿಂದ ನಾನು ರಿಕ್ವೆಸ್ಟ್ ಮಾಡಿದೆ ಎಕ್ಸ್ ಇಂಜಿನಿಯರ್ ಮತ್ತು ಜಾಯಿಂಟ್ ಕಮಿಷನರ್ ಹತ್ರ.
ಹ್ಮ್
ಅವ್ರು ಏನಂತ ಗೊತ್ತಾಗ್ತಲ್ಲ, ಒಂದು ಒಂದು ನಮಗೆ ಕೊಡ್ಬಾರ್ದಂತ ಗೊತ್ತಿಲ್ಲ, ಇಲ್ಲ ಡಿಲೇ ಮಾಡ್ತಾರೆ ಏನಂತ ಅರ್ಥ ಗೊತ್ತಿಲ್ಲ. ಅದರಿಂದ ನಾನು ಬೇರೆ ಪ್ರೈವೇಟ್ ಆಫೀಸ್ನ ಯೂಸ್ ಮಾಡ್ಕೊಂಡು ನಾನು ಮಾಡ್ತಾ ಇದ್ದೀನಿ.
ಆಫೀಸ್ ಇಲ್ಲದೆ ಇದ್ರೇನು ಮಾಡೋ ಕೆಲಸ ಮಾಡ್ತೀನಿ ಅಂತೀರಿ.
ಖಂಡಿತ ಖಂಡಿತ.
ಎಸ್ ಸರ್, thank you. ಬರ್ತೀನಿ ಸರ್, ನಿಮ್ಮ ಹತ್ರ ಕಮಿಟ್ಮೆಂಟ್ ತಗೊಳ್ತೀನಿ ನಾನು. ಎಸ್ ವೀಕ್ಷಕರೇ, ಈಗ next Balakrishnan G, Neelasandra ward. ಮತ್ತೆ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ಕಳೆದ ಒಂದು ವಾರದಿಂದ ನಿರಂತರವಾಗಿ ನಾವು ನಿಮ್ಮನ್ನ ಸಂಪರ್ಕ ಮಾಡಿದ್ದೀವಿ. ಇಲ್ಲಿ ಬಂದಿರುವಂತ ಎಲ್ಲ ಕಾರ್ಪೊರೇಟರ್ಗಳು ತಮ್ಮ ವಾರ್ಡ್ನ ಜನತೆಯ ಪರವಾಗಿ ಬಂದು ಮಾತಾಡಿದ್ದಾರೆ, ಸಮಸ್ಯೆ ಹೇಳಿದ್ದಾರೆ. ಈ ಸಮಸ್ಯೆಯನ್ನ ಸರ್ಕಾರದ ಮಟ್ಟಿಗೆ, ಸರ್ಕಾರದ ಗಮನಕ್ಕೆ ತರುವಂತ ಪ್ರಯತ್ನ ನಾವು ಮಾಡ್ತೀವಿ. ಆದ್ರೆ ನಿಮ್ಮ ಜನರ ಸಮಸ್ಯೆಯನ್ನ ನೀವೇ ಮಾತಾಡೋದಕ್ಕೆ ಮುಂದೆ ಬರ್ಲಿಲ್ಲ ಅಂದ್ರೆ, ನಾನು ಇಲ್ಲಿ ಇನ್ನೊಮ್ಮೆ ಹೇಳಕ್ ಇಷ್ಟಪಡ್ತೀನಿ, ಬಾಲಕೃಷ್ಣನ್ ಜಿ, ನೀಲಸಂದ್ರ ವಾರ್ಡ್ ಕಾಂಗ್ರೆಸ್ ಅಭ್ಯರ್ಥಿಗ ಅಭ್ಯರ್ಥಿಯಾಗಿ ಈ ಬಾರಿ ಕಾರ್ಪೊರೇಟರ್ ಆಗಿ ಆಯ್ಕೆ ಆಗಿದ್ರು. ಆದ್ರೂ ಕೂಡ ಇವತ್ತು ಫಂಕ್ಷನ್, ಈ ಒಂದು ಕಾರ್ಯಕ್ರಮಕ್ಕೆ ಬರ್ಲಿಲ್ಲ. ಈ ಒಂದು ವಾರ್ಡ್ನ ಸಮಸ್ಯೆ ಕೂಡ ಇದೆ. ಬಹುಶಃ ನೀವು ಟಿವಿ ಮುಖಾಂತರ ನಿಮ್ಮ ಗಮನಕ್ಕೂ ಕೂಡ ತರ್ತೀನಿ. ಇಲ್ಲಿ ಶಾಸಕರನ್ನ ಪ್ರತಿನಿಧಿಸುವಂತ ಒಬ್ಬ ಕಾರ್ಪೊರೇಟರ್ ಕೂಡ ಇಲ್ಲ. ಆ ತರದ ಪರಿಸ್ಥಿತಿ ಎಲ್ಲ ಒಂದ್ ಕಡೆ ಶಾಸಕರು ಮತ್ತು ಕಾಂಗ್ರೆಸ್ಗೆ ಈ ರೀತಿಯಾದಂತ ಹೀನಾಯ ಸ್ಥಿತಿ ಇದೆಯಾ ಅನ್ನೋ ಒಂದು ಅನುಮಾನ ಕೂಡ ಈಗ ಸಾರ್ವಜನಿಕರಲ್ಲಿ ಮೂಡ್ತಾ ಇದೆ. ವಾರ್ಡ್ ನಂಬರ್ ನೂರ ಹದಿನಾರು ಬಗ್ಗೆ ಏನಾದ್ರು ಮಾತಾಡೋರು ಇದ್ದೀರಾ ಯಾರಾದ್ರೂ? ಎಸ್.
ಅಲ್ಲಿ ಏನೇ ಕೆಲಸಗಳು ನಡೀತಾ ಇಲ್ಲ.
ಹ್ಮ್
ಆ ಎಲ್ ಆರ್ ನಗರ್ ರೋಡಲ್ಲಿ ಯಾರೇ ಒಂದು ದೊಡ್ಡ ವ್ಯಕ್ತಿ ಅಲ್ಲಿ ಓಡಾಡಕ್ಕಾಗಲ್ಲ.
ಹ್ಮ್
ಮತ್ತೆ ಇನ್ನೊಂದು ಏನಾಗಿದೆ ಅಂದ್ರೆ, ಯಾವ ವಾರ್ಡಲ್ಲಿ ಕಾಣಿಸ್ಕೊಳ್ತಾರೋ ಇಲ್ವೋ, ಮತ್ತೆ ಬರೀ ಫ್ಲೆಕ್ಸ್ಗಳಲ್ಲಿ ಮಾತ್ರ ಕಾಣಿಸ್ಕೊಳ್ತಾರೆ ಹೊರತು ವಾರ್ಡ್ಗಳಲ್ಲಿ ಎಲ್ಲಿ ನಾನು ನೋಡೇ ಇಲ್ಲ ಸರ್ ಅವ್ರನ್ನ.
ನೀವು ಜನರ ಮಧ್ಯೆ ಕಾಣಿಸ್ಕೋತಾ ಇಲ್ಲ. ಮಿಸ್ಟರ್ ಬಾಲಕೃಷ್ಣ ಜಿ ನೀಲಸಂದ್ರ ವಾರ್ಡ್ನಿಂದ ಆಯ್ಕೆ ಆಗಿರುವಂತಹ ಕಾರ್ಪೊರೇಟರ್, ನಾನು ಜನರ ಪರವಾಗಿ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. ಶಾಸಕರ ಬರ್ತ್ಡೇ ಫ್ಲೆಕ್ಸ್ಗಳಲ್ಲಿ, ಶಾಸಕರ ಏನು ಬೇರೆ ಒಂದು ಖಾಸಗಿ ಕಾರ್ಯಕ್ರಮದ ಫ್ಲೆಕ್ಸ್ಗಳಲ್ಲಿ ಕಾಣಿಸ್ಕೊಳ್ಳೋದ್ ಬಿಟ್ಟು ಸಾರ್ವಜನಿಕರ ನಡುವೆ ಕಾಣಿಸ್ಕೊಳ್ಳಿ ಅಂತ ನಿಮ್ಗೆ ಓಪನ್ ಚಾಲೆಂಜ್ ಅನ್ನ ಜನ ಮಾಡ್ತಾ ಇದ್ದಾರೆ. ನಾನು next P Soumya, Shantinagar ward, ward number ನೂರ ಹದಿನೇಳು, ಇವ್ರದ್ದು ಕೂಡ ಕತೆ ಏನು ವಿಭಿನ್ನವಾಗಿಲ್ಲ. ಇವರನ್ನು ಕೂಡ ಕಳೆದ ಒಂದು ವಾರದಿಂದ ನಾವು ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ವಿ. ಜನರ ಪರವಾಗಿ ಮಾತಾಡುವಂತ, ಧ್ವನಿ ಎತ್ತುವಂತ ಧೈರ್ಯ ಇಲ್ಲದೆ ಅವರು ಇವತ್ತು ಕಾರ್ಯಕ್ರಮಕ್ಕೆ ಬಂದಿಲ್ಲ. ಹೇಳಿ ಮೇಡಮ್, ನಿಮ್ಮ ಕಾರ್ಪೊರೇಟರ್ ಪಿ ಸೌಮ್ಯ ಅವರು ಬರ್ಲಿಲ್ಲ, ಏನ್ ಹೇಳ್ತೀರಿ?
ನಂಗೆ ನಿಜವಾಗ್ಲೂ ನಾಚಿಕೆ ಆಗ್ತಿದೆ. ನನ್ನ ಹೆಸರು ಪ್ರೇಮ ಅಂತ ಹೇಳ್ಬಿಟ್ಟು ನಾನು ಎಚ್ ಆರ್ ಆಗಿದ್ದೀನಿ. ನಾನು ಆಕ್ಚುಲಿ ಆಫೀಸ್ಗೆ ಹೋಗ್ತಾ ಇದ್ದೆ ಬೆಳಗ್ಗೆ. ನನ್ಗೆ ಈ ತರ ನ್ಯೂಸ್ ಗೊತ್ತಾಗಿದ ತಕ್ಷಣ ಇಮಿಡಿಯೇಟ್ ಆಗಿ ಆಟೋ ಡೈವರ್ಟ್ ಮಾಡಿ ನಾನು ಮೀಟಿಂಗ್ ಬಂದಿದ್ದೀನಿ, just only to talk about election. Vote ಕೇಳಬೇಕಾದಾಗ ಮಾತ್ರ ಅವ್ರ ಮುಖ ನೋಡಿದ್ದೀನಿ, but I don't even remember what's her face ನಾವು, because ಏನೇ ತೊಂದರೆ ಇದ್ರು we are not able to reach. It's really a shame. Like anything anything ಏನಾದ್ರೂ ಪ್ರಾಬ್ಲಮ್ ಇದ್ರು ನಾವು we have to reach out to Mister Shivakumar.
ಕನ್ನಡದಲ್ಲಿ
ನಮ್ಗೆ ನಿಜವಾಗ್ಲೂ ಬೇಜಾರಾಗುತ್ತೆ. ಅವ್ರು ಎಷ್ಟೇ ಯಾವುದೇ ಟೈಮಲ್ಲಿ ಹೋದ್ರು ಅವರು ನಮ್ಗೆ ರೆಸ್ಪಾನ್ಸ್ ಮಾಡ್ತಾರೆ. ಈವನ್ ನಾವು ಬೇರೆ ವಾರ್ಡಲ್ಲಿ ಇದ್ರು ಅವರು Mister Shivakumar of Vannarpet ward.
ಯಾವ ಶಿವಕುಮಾರ್ ಬಗ್ಗೆ? Which
So ನಾವು ಏನೇ ತೊಂದರೆ ಇದ್ರು ಅವ್ರ ಹತ್ರ ಹೋಗ್ತೀವಿ.
ನೀವು ಶಾಂತಿನಗರ ವಾರ್ಡ್ ಅಲ್ಲಿ ಇದ್ರು ಅವ್ರ ಹತ್ರನೇ
ನಾವ್ ಏನೇ ತೊಂದರೆ ಇದ್ರು ಅವ್ರ ಹತ್ರ ಹೋಗ್ತೀವಿ. ಅವ್ರ
ನೆಕ್ಸ್ಟ್ ಟೈಮ್ ಹೋದಾಗ ಅವ್ರು ತಗೊಳ್ಳೋ ಬಿ ಬಿ ಎಂ ಪಿ ಸಂಬಳನ ಅವ್ರು ಕೂಡ ಕೇಳಿ ಮೇಡಮ್.
ಖಂಡಿತ ನಿಜವಾಗ್ಲೂ ನನಗೆ ನಾಚಿಕೆ ಆಗ್ತಿದೆ ಅವರು ನಮ್ಮ ಏರಿಯಾ ಕಾರ್ಪೊರೇಟರ್ ಅಂತ ಹೇಳಲಿಕ್ಕೆ. I am very proud of Mister Shivakumar.
Yes, last okay.
ಇಂಥವ್ರು ಬಂದ್ರೆ ನಿಜವಾಗ್ಲೂ ಒಳ್ಳೆ ಇದಾಗುತ್ತೆ ನಿಮ್ಗೆ.
Yes, ಇದು ಒಬ್ಬ ಮಹಿಳೆ ಮಾತಾಡ್ತಾ ಇರುವಂತ ಮಾತು. ಪಿ ಸೌಮ್ಯ ಅವರೇ, ನಿಮ್ಮ ವಾರ್ಡ್ ನಲ್ಲಿ ಇದ್ದುಕೊಂಡು ನೀವು ಈ ವಾರ್ಡ್ನ ಕಾರ್ಪೊರೇಟರ್ ಆಗಿದ್ರು ಕೂಡ ಸಮಸ್ಯೆ ಅಂತ ಬಂದ್ರೆ ಪಕ್ಕದ ವಾರ್ಡ್ನ ಕಾರ್ಪೊರೇಟರ್ ಅನ್ನ ಸಂಪರ್ಕಿಸಬೇಕಾದಂತ ಪರಿಸ್ಥಿತಿ ಇಲ್ಲಿದೆ. ಇನ್ನಾದ್ರೂ ಎಚ್ಚೆತ್ಕೊಳ್ಳಿ. ನಿಮ್ಮನ್ನ ಕಾರ್ಪೊರೇಟರ್ ಅಂತ ಹೇಳೋದಕ್ಕೆ ನನಗೆ ನಾಚಿಕೆ ಆಗುತ್ತೆ ಅನ್ನೋ ಒಂದು ಮಾತನ್ನ ಇಲ್ಲಿ ಒಬ್ಬ ಮಹಿಳೆ ಹೇಳ್ತಾ ಇದ್ದಾರೆ. ಎಸ್ ಸರ್, ಮಾತಾಡಿ.
ಸರ್, ನಾನು ಶಾಂತಿನಗರ್ ವಾರ್ಡ್ ಒನ್ ಒನ್ ಸೆವೆನ್ ಇಂದ ಬಂದಿರೋ. ನನ್ನ ಹೆಸರು ಅಫ್ಜಲ್ ಖಾನ್ ಅಂತ. ಗೆದ್ದು ಹೋಗಿರೋದು ಇನ್ನವರೆಗೂ ನಾವು ಅಲ್ಲಿ ಪಬ್ಲಿಕ್ ಅಲ್ಲಿ ತೋರಿಸಿಲ್ಲ. ಅಲ್ಲಿ ಒನ್ ಒನ್ ಸೆವೆನ್ ಅಲ್ಲಿ ಬಹಳ ಸಮಸ್ಯೆಗಳು ಇದೆ. ನಮ್ಮ ಕಾರ್ಪೊರೇಷನ್ ಚೌಟ್ರಿ ಬಗ್ಗೆ ಸಮಸ್ಯೆಗಳಿದೆ, ಈ ಲಕ್ಷ್ಮೀ ರೋಡ್ ಏತ್ ಕ್ರಾಸ್ ಸಮಸ್ಯೆಗಳಿದೆ, ಏಟಿ ಅಕ್ಕಿತಿಮ್ಮನಹಳ್ಳಿಯಲ್ಲಿ ಕ- ಸಮಸ್ಯೆಗಳು ಇದೆ.
ಕಾರ್ಪೊರೇಟರ್ ಕಾಣಿಸ್ತಾ ಇಲ್ಲ, ಕಂಪ್ಲೇಂಟ್ ಕೊಡ್ಬೇಕಂತಿದ್ರೆ ಹೆಂಗೆ ಕಾಣಿಸ್ತಾ ಇಲ್ಲ?
ಕಾಣಿಸ್ತಾ ಇಲ್ಲ. ಅವ್ರು ಕಂಪ್ಲೇಂಟ್ ಕೊಟ್ರೆ ಅವ್ರು ಬ- ದೊಡ್ಡವರು ಬಾಸ್ಗೆ ಹೇಳ್ತಾರಲ್ಲ, ಕಂಪ್ಲೇಂಟ್ ಕೊಡಿ ಅಂದ್ರೆ.
ಎಸ್, ಏನ್ ಸರ್ ಹೇಳಿ.
ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು, ಕಾಣ್ತಾ ಇಲ್ಲ ಅಂತ ಬಿಟ್ಟು.
ಎಸ್, ಪಿ ಸೌಮ್ಯ ಅವರ ವಾರ್ಡ್ ನಂಬರ್ ನೂರ ಹದಿನೇಳು, ನಿಮ್ಮ ಜನತೆ ನೀವು ಕಾಣೆ ಆಗಿದ್ದೀರಿ ಅಂತ ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಮೀಡಿಯಾ ಅವರು ನೀವು ಕರೆದ್ರೆ ಅವ್ರು ಬಂದಿಲ್ಲ ಅಂದ್ರೆ ಇನ್ನು ಜನಸಂಖ್ಯೆ ಎಲ್ಲಿ ಸಿಗ್ತಾರ ಅವರು?
Yes
ಮತ್ತೆ ಇನ್ನೊಂದು ಟ್ಯಾಂಕರ್ಗಳು ಹಾಕಿದ್ದಾರೆ, ಟ್ಯಾಂಕ್ ಹಾಕಿದ್ದಾರೆ, ಅದ್ರಲ್ಲಿ ಇದುವರೆಗೂ ನೀರೇ ಇಲ್ಲ. ಅದು ಎಲ್ಲಿ ಕಸದ ತೊಟ್ಟಿ ಪಕ್ಕದಲ್ಲಿ ಟ್ಯಾಂಕ್ ಹಾಕಿದ್ದಾರೆ. ಬೇಕಾದ್ರೆ ಒಂದ್ಸಲ ನೀವು ಬಂದು ಚೆಕ್ ಮಾಡೋದು ಚೆನ್ನಾಗಿರುತ್ತೆ.
yes sir, yes yes Soumya ಅವರೇ ಮತ್ತೊಮ್ಮೆ ಹೇಳ್ತಾ ಇದ್ದಾರೆ, ಕಾರ್ಪೊರೇಟರ್ಗಳು ನೀವು ಜನರ ನಡುವೆ ಇರಬೇಕು, ಫ್ಲೆಕ್ಸ್ಗಳಲ್ಲಿ ಸಿಕ್ಕಾಕೊಂಡು ನಲುಗ್ತಾ ಇದ್ದೀರಿ. ಇನ್ನಾದ್ರೂ ಜನರ ಮಧ್ಯೆ ಬನ್ನಿ, ಇಲ್ದಿದ್ರೆ ಖಂಡಿತವಾಗಿಯೂ ಜನ ನಿಮಗೆ ಈಗ ಮಾತಿನ ಮುಖಾಂತರ ಉತ್ತರ ಕೊಡ್ತಾ ಇದ್ದಾರೆ. ಮುಂದಿನ ಚುನಾವಣೆಗಳಲ್ಲಿ ಬಹುಶಃ ನಾವು ಇದು ಯಾವುದೋ ಪಕ್ಷದ ಪರವಾಗಿ ಹೇಳ್ದಂಗೆ ಆಗುತ್ತೆ. ಇನ್ನಾದ್ರೂ ನೀವು ಜನಪರ ಕಾಳಜಿ ವಹಿಸಿ ಬರ್ತಡೇಗಳಿಗೆ ವಿಶ್ ಮಾಡಿ, ಬೇಡ ಅನ್ನಲ್ಲ, ಆದ್ರೆ ಬರ್ತಡೇಗಳಿಗೆ ವಿಶ್ ಮಾಡೋದಕ್ಕೆ ನೀವು ಕಾರ್ಪೊರೇಟರ್ ಆಗಿದ್ದೀರಿ ಅನ್ಕೊಂಡ್ರೆ ಅದು ನಿಮ್ಮ ತಪ್ಪು ಅಂತ ಹೇಳ್ತಾ, ಎಸ್ ಈಗ ನಾನು ಕಾರ್ಯಕ್ರಮದ ಕೊನೆ ಹಂತಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ಬಂದಿರುವಂತ ಕಾರ್ಪೊರೇಟರ್ಗಳಿಂದ ಆರು ತಿಂಗಳ ಒಳಗಾಗಿ ನಾನು ಮಾಡೇ ಮಾಡ್ತೀನಿ ನನ್ನ ವಾರ್ಡ್ನ ಜನತೆಗೆ ಅಂತ ಹೇಳಿ ಎರಡು ಪ್ರೊಫೆಷನಲ್ ಕಮಿಟ್ಮೆಂಟ್ ಅನ್ನು ತೆಗೆದುಕೊಳ್ಳುವಂತ ಕೊನೆ ಹಂತಕ್ಕೆ ನಾನು ಹೋಗ್ತಾ ಇದ್ದೀನಿ. ಆ ಒಂದು ಕಮಿಟ್ಮೆಂಟ್ ಅನ್ನು ತೆಗೆದುಕೊಳ್ಳೋದಕ್ಕೂ ಮುಂಚೆ ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ಬ್ರೇಕ್.